ಮೀಡಿಯಾದಲ್ಲಿ ಏನೇನು ಹೇಳ್ತಿರಲ್ಲ ಧರ್ಮಸ್ಥಳ ಬಗ್ಗೆ, ಏನೇನು? ಹಾ, ಬನ್ನಿ. ಈಗ ಈ ಕಾಡನ್ನು ಫುಲ್ಲು ಪೂರ್ತಿ ಕಡ್ದಿದ್ರೆ ನಿಮಗೆ 10 ಅಲ್ಲ 100 ಮೂಳೆಗಳು ಸಿಗ್ತದೆ. ಎಲ್ಲಿದೆ ಕ್ಯಾಮರಾ? ಬನ್ನಿ ಫ್ರಂಟ್. 100 ಮೂಳೆಗಳು ಸಿಗ್ತದೆ. ಯಾಕೆ ಯಾಕೆ
ಯಾಕೆಂದ್ರೆ ನೀವು ಹೇಳ್ಬೇಕು, ನಿಮ್ಗೆ
ಯಾಕೆಂದ್ರೆ ನಾವು ಧರ್ಮಸ್ಥಳದವರು, ನಮಗೆ ಗೊತ್ತಿದೆ. ಇಲ್ಲಿ ಶವ ಅನಾಮಿಕರು ಬಂದ್ರೆ, ಅವರು ಸತ್ರೆ ಅವರನ್ನು ಪೊಲೀಸ್ ಮುಖಾಂತರ, ಪೊಲೀಸರಿದ್ದಾರೆ.
ನೀವು ನೋಡಿದಿರಾ?
ನಾನು ನೋಡಿದ್ದೇನೆ. ನನಗೆ 28 ವರ್ಷ, ನನಗೆ 28 ವರ್ಷ. ಪೊಲೀಸರು ಏನಕ್ಕೆ ಕಾನೂನು ಇರ್ತಾರೆ, ಪೊಲೀಸ್ ಇರ್ತಾರೆ. ಮತ್ತೆ ಪೊಲೀಸ್ ಅಂದ್ರೆ ಯಾರು? ಪೊಲೀಸ್ ಅಂದ್ರೆ ಯಾರು?
ಸಾಕ್ಷಿ ವಿವರಣೆ ಕೊಡಿ.
ಪೊಲೀಸರು
ನೀವು ನೋಡಿದಿರಲ್ವಾ? ನೋಡಿದಿರಲ್ವಾ?
ಏ, ನಿಲ್ಲೆ.
ವಿವರಣೆ ಕೊಡಿ, ವಿವರಣೆ ಕೊಡಿ.
ನಾನ್ ಕೆಲವು ಕ್ವಶನ್ ಆನ್ಸರ್.
ಸಾಕ್ಷಿ ನೋಡಿದಿರ ಅಂತ ಕೊಡಿ.
ಒಂದ್ ನಿಮಿಷ. ಏ, ಯಾರು?
ನೀವು ಕೊಟ್ಟಿ, ನೀವೇ ನೋಡಿದಿರಲ್ವಾ?
ಹಾ, ಹೇಳಿ ಒಂದ್ ನಿಮಿಷ. ನಾನು ಆಟ ನಾನು ಡಿಗ್ರಿ, ನಂದು ಡಿಗ್ರಿ ಆಗಿದೆ. ನಿಲ್ಲೆ, ನಂದು ಡಿಗ್ರಿ ಆಗಿದೆ.
ಸಾಕ್ಷಿ ಹೇಳಿದಿರಿ ಈಗ ನಮಗೆ.
ನೀವು.